ಬಂದಾಗ ಬಿ ಜೆ ಪಿದವ್ರು ಭಾಷಣ ಮಾಡ್ತಾರೆ, ನಾವು ನಮ್ಮ ಸರ್ಕಾರ ಬರಲಿ ಮಾಡ್ತೇವೆ ಅಂತ. ಬಿ ಜೆ ಪಿ ಇದ್ದಾಗ ಕಾಂಗ್ರೆಸ್ದವ್ರು ಭಾಷಣ ಮಾಡ್ತಾರೆ, ಮತ್ತು ಜೆ ಡಿ ಎಸ್ದವ್ರು ಭಾಷಣ ಮಾಡ್ತಾರೆ. ಸರ್ಕಾರ ಬರೋಕ್ಕಿಂತ ಮೊದಲು ಪ್ರತಿಯೊಂದು ಪಕ್ಷದವ್ರು ಇದನ್ನ ಭಾಷಣ ಮಾಡ್ತಾರೆ. ಮತ್ತು ಯಾರೂ ಯಶಸ್ವಿ ಮಾಡಂಗಿಲ್ಲ, ನುಡಿದಂತೆ ನಡೆಯಂಗಿಲ್ಲ. ಈಗ ಹೇಳ್ತಾರೆ, ಚುನಾವಣೆಗಿಂತ ಪೂರ್ವದಾಗ ಹೇಳ್ತಾರೆ, ನಮ್ಮನ್ನ ಆರಿಸ್ತಂದ್ರೆ ನಮ್ಮ ಸರ್ಕಾರ ಬರ್ತಾರೆ, ನಿಮ್ಮ ಜಿಲ್ಲಾ ಮಾಡಿ ತೀರ್ತೀವಿ, ಮೊದಲನೇ ಕೆಲಸ ಅದ ಅಂತ ಹೇಳ್ತಾರೆ. ಎರಡೂವರೆ ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ ಮಲಗಿದ್ದೆ. ನಾವು ಕೆ ಪ್ರಶ್ನೆ ಮಾಡ್ತೀವಿ ನೀವು ಯಾವ ಸರ್ಕಾರ ಇರಲಿ. ಮತ್ತು ಪ್ರಶ್ನೆ ಮಾಡೋದು ಯಾವಾಗ ಆಡಳಿತ ಪಕ್ಷದವ್ರು ಪ್ರಶ್ನೆ ಮಾಡ್ಬೇಕಾಗ್ತೈತಿ. ಈಗ ಮನ್ಯಾಗ ಕೂತಾರ ಪ್ರಶ್ನೆ ಮಾಡಿ ಉಪಯೋಗ ಇಲ್ಲ, ಈಗ ಯಡಿಯೂರಪ್ಪ ಪ್ರಶ್ನೆ ಮಾಡಿ ಉಪಯೋಗ ಇಲ್ಲ. ನಾವು ಪ್ರಶ್ನೆ ಏನು ಮಾಡೋದೈತಿ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಪ್ರಶ್ನೆ ಮಾಡ್ಬೇಕು. ನೀವು ಯಾಕೆ ಆರ್ ಡಿ ಕ್ಲಾಸ್ದಾಗ ಬಂದು ನೀವು ವಚನ ಕೊಟ್ಟು ಹೋಗಿದ್ದೀರಿ? ನೀವು ನುಡಿದಂತೆ ನಡೆದ ಸರ್ಕಾರ ಎರಡೂವರೆ ವರ್ಷ ತನಕ ನಿಮ್ಮ ಪರವಾಗಿದ್ದು ನಾವು ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಕತ್ತಿದ್ದೆವು. ನಾವು ಎಲ್ಲರ ಬಗ್ಗೆ ವಿಚಾರಿದ್ದು. ಈಗ ನಾವು ನಂಬಕ್ ತಯಾರಿಲ್ಲ, ಯಾಕಂದ್ರೆ ನೀವು ನುಡಿದಂತೆ ನಡೆದಿಲ್ಲ. ಎರಡೂವರೆ ವರ್ಷ ಆತು, ಇನ್ನೂ ಭೀ ಸುಳ್ಳು ಹೇಳ್ತೀರಿ ನೀವು. ವಿಧಾನಸಭಾದಾಗ ನಾಟಕ ಮಾಡ್ತೀರಿ ನೀವು, ನಾಟಕ ಸಲ ಸುಳ್ಳು ಮಾತಾಡ್ತೀರಿ.
ಅಲ್ಲ, ಅಂತ ಜನಪ್ರತಿನಿಧಿಗಳು ಪ್ರಶ್ನಿಸುವಂತ ಕೆಲಸ ಯಾವಾಗ ಮಾಡಿದಿರಿ ನೀವು?
ಈಗ ಆನಂದ್ ಸಿಂಗ್ ಆನಂದ್ ಸಿಂಗ್ ಕಾನೂನು ಬೇರೆ ಐತೋ, ಭಾರತದ ಕಾನೂನು ಐತೋ?
ಹಾಂ. ಕಾ
ಇಪ್ಪತ್ನಾಲ್ಕು ಜಿಲ್ಲಾ ಮಾಡಿದ ಎಲ್ಲ ಸಮಾಜಕ್ಕೆ ಗೊತ್ತೈತೆ, ಸಮಾಜಕ್ಕೆ ಗೊತ್ತೈತಿ. ಯಾಕೆ ಮಾಡಂಗಿಲ್ಲ? ನಿಮ್ಗೆ ಮಾಡೋ ಮನಸ್ಸಿಲ್ಲ, ನೀವು ನಾಟಕ ಮಾಡಕತ್ತೀರಿ, ಮಂದಿನ ಮೋಸ ಮಾಡಕತ್ತಿದ್ದೀರಿ, ಸುಳ್ಳು ಹೇಳ್ತೀರಿ. ಸುಳ್ಳು ಹೇಳು ಸರ್ಕಾರ, ಎಲ್ಲ ಜನಪ್ರತಿನಿಧಿಗಳು ಸುಳ್ಳಿದಾರು, ಸರ್ಕಾರ ಸುಳ್ಳು ಐತಿ. ನಾ ಇವತ್ತೇನಿದೆ ಕರ್ನಾಟಕ ಸರ್ಕಾರ ವಿರುದ್ಧ ನಾ ಧಿಕ್ಕಾರಕ್ಕೆ ಹೋಗ್ತೇನೆ. ನಾ ಇವತ್ತು ಸುಳ್ಳು ಹೇಳ್ತಾರೆ
ಹ್ಞೂ. ಈಗ ಈಗ ಚುನಾವಣೆ ಸಂದರ್ಭದಲ್ಲಿ ಯಾವ್ಯಾವ ನಾಯಕರು ನಿಮಗೆ ಭರವಸೆ ಕೊಟ್ಟರು ಚಿಕ್ಕೋಡಿ ಜಿಲ್ಲಾ ಮಾಡ್ತಾನೆ ಅಂತ ಹೇಳ್ರಿ?
ನೋಡ್ರಿ. ಆರ್ ಡಿ ಗ್ರೌಂಡ್ದಾಗ ಸಾರ್ವಜನಿಕ ಸಭೆದಾಗ ಮಾತಾಡಿದಾರ್ರಿ.
ಯಾರು ಮಾತಾಡಿದ್ರು?
ಯಾರು ಮಾತಾಡಿದಾರ? ಗಣ ಗಣೇಶ ಹುಕ್ಕೇರಿ ಶಾಸಕರು ಮಾತಾಡಿದ್ದಾರೆ, ಪ್ರಕಾಶ್ ಹುಕ್ಕೇರಿ ಸಾಹೇಬ್ರು ಮಾತಾಡಿದ್ದಾರೆ, ಮತ್ತು ಸಿದ್ದರಾಮಯ್ಯ ಸಾಹೇಬ್ರು ಮಾತಾಡಿದ್ದಾರೆ.
ಹ್ಞೂ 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 ಹ್ಞೂ
ಪ್ರಕಾಶ್ ಹುಕ್ಕೇರಿ ಸಾಹೇಬ್ರು ಸ್ವಲ್ಪ ವಯಸ್ಸಾದವರು ಅದಾರು, ಮೊದಲಿನಂಗೆ ಅವ್ರಿಗೆ ಓಡಾಡಕ್ಕೆ ಆಗೋದಿಲ್ಲ. ಆದ್ರೆ ಅವರು ಗಣೇಶ ಹುಕ್ಕೇರಿ ಅವರು ಜೋರಾಗಿ ಮಾತಾಡಬೇಕಿತ್ತು, ಟೇಬಲ್ ತಟ್ಟಿ ಮಾತಾಡಬೇಕಿತ್ತು. ವಿನಂತಿ ಮಾಡೋದು ಜೋರಿಲ್ಲ, ನಾನು ಉಪಕಾರ ಕೊಡಂಗಿಲ್ಲ ಜಿಲ್ಲಾ. ವಿನಂತಿ ವಿನಂತಿ ಮಾಡೋದು ಬೇಡ, ಜೋರ್ದಾಗ ಕೇಳ್ರಿ. ಈಗ ಇವ್ರು ಹೆಂಗೆ ಕೇಳ್ರಿ, ರಾಯಬಾಗ್ ರಾಯಬಾಗ್ ಶಾಸಕರು ಹೆಂಗೆ ಕೇಳಿದ್ರು ಅವ್ರು, ಯಾಕೆ ಮಾಡಂಗಿಲ್ಲ ಅಂತ ಕೇಳಿದ್ರು ಇವ್ರು.
ಹ್ಞೂ ಹ್ಞೂ ಹ್ಞೂ.
ಯಾಕೆ ಮಾಡೋದು ಬೇಡ, ನೀವು ವಿನಂತಿ ಮಾಡತ್ತೀರಿ ಶಾಸಕರ, ವಿನಂತಿ ಮಾಡಬೇಡ್ರಿ, ನೀವು ಕ್ರಾಂತಿ ಮಾಡ್ರಿ, ಅಲ್ಲಿ ನಿಮ್ಮ ಹಿಂದೆ ನಾವು ಇದೇವು, ಏನು ಮಾಡ್ತಾರೆ ನೋಡೋಣ ಅವ್ರು. ಕುಂಡ್ರಿ, ಅಲ್ಲಿ ಬಾವಿಗಿಳಿರಿ, ಅಲ್ಲಿ ನೀವು ಹೋರಾಟ ಮಾಡ್ರಿ, ನಾವು ಇಲ್ಲಿ ಹೋರಾಟ ಮಾಡ್ತೀವಿ, ನೀವು ಸದನದೊಳಗೆ ಹೋರಾಟ ಮಾಡ್ರಿ, ಸದನದೊಳಗೆ ಕುಂಡ್ರಿ, ನೀವು ಕುರ್ಚಿ ಬಿಡಿ ತೆಳ್ಕೊಂಡು ನಮ್ಮ ಜಿಲ್ಲಾ ಮಾಡಿಸಿ ನೀವು ಹೇಳಂಗಿಲ್ಲ ಅಂತ ಹೇಳ್ರಿ. ನಾವು ನಿಮ್ಮ.